ನಮಸ್ಕಾರ ಪ್ರಿಯ ವೀಕ್ಷಕರೇ, ಬಿಳಿಯ ಮತ್ತಿ ಮರದ ಔಷಧಿಯ ಮಹತ್ವದ ಕುರಿತು ಒಂದು ಚಿಕ್ಕ ವಿಡಿಯೋ. ರಕ್ತದೊತ್ತಡ ಹೃದಯಘಾತದ ಶತ್ರು ಸೈನ್ಯವ ಮೆಟ್ಟಿ ನಿಂತಿಹ, ರಕ್ತದೊತ್ತಡ ಹೃದಯಘಾತದ ಶತ್ರು ಸೈನ್ಯವ ಮೆಟ್ಟಿ ನಿಂತಿಹ ವೀರಗ್ರೇಸರ ಅರ್ಜುನ, ವೀರಗ್ರೇಸರ ಅರ್ಜುನ. ಮರದ ರೂಪದಿ ಬೆಳೆದು ನಿಂತಿಹ, ಮರದ ರೂಪದಿ ಬೆಳೆದು ನಿಂತಿಹ ಹೊಳೆಯ ಮತ್ತಿ ಸಸ್ಯನಾಮವೇ ಅರ್ಜುನ, ಹೊಳೆಯ ಮತ್ತಿ ಸಸ್ಯನಾಮವೇ ಅರ್ಜುನ. ಹಾಲು ನೀರು ಒಂದು ಸೇರಲಿ, ಕಾಲು ಭಾಗಕ್ಕೆ ಬತ್ತಿ ಕುದಿಯಲಿ, ಹಾಲು ನೀರು ಒಂದು ಸೇರಲಿ, ಕಾಲು ಭಾಗಕ್ಕೆ ಬತ್ತಿ ಕುದಿಯಲಿ, ಮೂರು ಹೊತ್ತು ಬಿಡದೆ ಕುಡಿಯಲಿ, ಮೂರು ಹೊತ್ತು ಬಿಡದೆ ಕುಡಿಯಲಿ, ಆರು ವಾರದಿ ಗೆಲುವು ನಿಶ್ಚಿತ ಇದರಲ್ಲಿ, ಆರು ವಾರದಿ ಗೆಲುವು ನಿಶ್ಚಿತ ಇದರಲ್ಲಿ. ಸಸ್ಯನಾಡಿ ಜೀವ ಉಳಿಸು ಮಾತೆ, ಸಸ್ಯನಾಡಿ ಜೀವ ಉಳಿಸು ಮಾತೆ.
ಈ ಮರ ಹೊಳೆಯ ದಡದ ಮೇಲೆ ಹೆಚ್ಚಾಗಿ ಕಂಡುಬಂದು ಬರುವುದರಿಂದ ಇದಕ್ಕೆ ಹೊಳೆಮತ್ತಿ, ತೊರೆಮತ್ತಿ, ಅರ್ಜುನ, ಬಿಳೆಮತ್ತಿ ಇತ್ಯಾದಿ ಹೆಸರುಗಳಿಂದ ಕರೆಯುತ್ತಾರೆ. ಇದು ನಯವಾದ ಹೊಪ್ಪಳಿಕೆ ಹಾಗೂ ಕಳಚುವ ತೊಗಟೆ ಹೊಂದಿದ ದೊಡ್ಡ ಮರ. ಎಲೆ ಹಸರಾಗಿದ್ದು ಸಣ್ಣ ಬಿಳಿಯ ಕೆಂಪು ಹೂಗೊಂಚಲು ಹೊಂದಿದೆ. ಇದರ ತೊಗಟೆ ಅಥವಾ ನಯವಾದ ಹೊಪ್ಪಳಿಕೆಯ ಕಷಾಯ ಮಾಡಿ ಸೇವೆ ಸೇವಿಸುವುದರಿಂದ ರಕ್ತದೊತ್ತಡ, ಎದೆನೋವು, ಹೃದ್ರೋಗ, ಮೂಲವ್ಯಾಧಿ, ಕ್ಯಾನ್ಸರ್ ನಿವಾರಣೆಯಾಗುವುದು. ನೇರವಾಗಿ ಈ ಮರದ ತೊಗಟೆಯನ್ನು ತೆಗೆದಲ್ಲಿ ಮರವು ಸಾಯುವ ಸಾಧ್ಯತೆ ಇರುವುದರಿಂದ ಅದು ತನ್ನಿಂದ ತಾನೇ ಬಿಡುವ ಅಥವಾ ಕಳಚುವ ತೊಗಟೆಯನ್ನು ಅಥವಾ ನಯವಾದ ಮೇಲಿನ ಹೊಪ್ಪಳಿಕೆಯನ್ನು ಉಪಯೋಗಿಸುವುದರಿಂದ ಮರವನ್ನು ಉಳಿಸಿದಂತಾಗುತ್ತದೆ. ಪ್ರತಿಯೊಬ್ಬರೂ ಇದರ ಸದುಪಯೋಗ ಮಾಡಿಕೊಂಡಲ್ಲಿ ಆರೋಗ್ಯ ವೃದ್ಧಿ ಹೊಂದಿ ದೀರ್ಘಾಯುಷಿಯಾಗಿ ಬಾಳುವುದಂತೂ ಸತ್ಯ.